ರೀ ಬರ್ರಿ ಬಿರ್ಬಿರ್ನೆ, ಅಪ್ಪಾಜಿ ನೋಡು ಎಷ್ಟು ಮುಂದ್ ಮುಂದಕ್ಕೆ ಹೋಯ್ತಾ ಇದೆ. ಬರ್ರಿ ಬರ್ರಿ.
ಹ್ಞೂ ಸುಷ್ಮಾ, ಬರ್ತಾ ಇಲ್ವಾ? ನಡಿ ನಡಿ.
ಮಗ, ಇನ್ನೇನು ಊರು ಸಿಕ್ತಲ್ಲವ, ನಿಧಾನಕ್ಕೆ ಬರ್ರಿ ಬಿಡು. ಅಳಿಯಂದ್ರು, ನೀನ್ ಯಾಕೆ ಇಷ್ಟೊಂದು ಅವಸರ ಮಾಡ್ತೀಯ? ಬರ್ಲಿ ಬಿಡವ, ನಿಧಾನಕ್ಕೆ ನಡ್ಕ ಬರ್ರಿ. ನಾವು ಹೋಯ್ತಿರ್ತೀವಿ, ನಿಧಾನಕ್ಕೆ ನಡ್ಕ ಬಾರವ. ನೀನು ಅವಸರ ಮಾಡಬೇಡ. ಬರ್ರಿ ಅಳಿಯಂದ್ರೆ, ನಿಧಾನವಾಗಿ ಬರ್ರಿ. ಇನ್ನೇನು ಊರು ಸಿಕ್ತಲ್ಲ. ಅಯ್ಯೋ ಅದಂಗಲ್ಲ ಕಣವ, ಪಾಪ ಕುಸುಮ ಮನೆ ತಕ್ಕೆ ಒಬ್ಳೆ ಇರ್ತಾಳಲ್ಲ, ಅದಕ್ಕೆ ಹೇಳಿದ್ದು. ಪಾಪ ಅವಳು ಮನೆ ಬಾಗಿಲು ಕಾಯ್ಕೊಂಡಿರ್ತಾಳೆ. ಮನೆ ಬ್ಯಾಟಿ ಬೇರೆ ನೀನು ಬೀಗ ಹಾಕೋ ಬಂದಿದ್ದೀನಿ ಅಂತ ಹೇಳ್ದಲ್ಲ, ಪಾಪ ಅವಳು ಗುಂಡ ಉಜ್ಜಿ ಮನೆಯಿಂದ ಇರ್ತಾಳಲ್ಲ, ಅದಕ್ಕೆ ಹೇಳಿದ್ದು. ನಾನಂತೂ ಅವಳು ನೋಡಿ ಎಷ್ಟು ದಿನ ಆಯ್ತಲ್ಲವ, 3 ತಿಂಗಳೇ ಆಯ್ತು ನಾನು ನಮ್ಮ ಮನೆ ಕುಸುಮ ಎಲ್ಲಾನು ನೋಡಿ. ನನಗಂತೂ ಬಿರ್ಬಿರ್ನೆ ಹೋಗಿ ಅನ್ಸ್ತಾ ಇದೆ. ಅದಕ್ಕೆ.
ಓಹೋ, ಹಿಂಗನ್ನು ನೀನು ಅದಕ್ಕೆನಾ ನನ್ನನ್ನು ಬೇಗ ಬೇಗ ಬಾ ಅಂತ ಇರೋದು? ನೀನು ನಿನ್ನ ತಂಗಿನ ನಿನ್ನ ಮನೇನ ನೋಡಬೇಕು ಅಂತ ನನ್ನನ್ನು ಬೇಗ ಬೇಗ ಬಾ ಅಂತಿದ್ಯಾ?
<laughs> ಹ್ಞೂ ಬಿರ್ನೆ ಬರ್ರಿ ಹೋಗುಮ. ಅಯ್ಯೋ ಇದೇನ್ ಸುಷ್ಮಾ, ನೀನು ಊರಿಗೆ ಬರ್ದವಳು ನೀರಿಗೆ ಬರ್ದೇ ಇರ್ತಾಳ ಅಂದಾಗೆ ಊರಿಗೆ ಬಂದ್ಬಿಟ್ಟು ಮನೆಯವ್ರಿಗೆ ಮನೆಗೆ ಹೋಗದೆ ಇರೋಕ್ಕಾಗತ್ತೆ? ಏ ಬಾರವ, ನಿಧಾನಕ್ಕೆ ಹಬ್ಬ. ಇನ್ನೇನು ಅಟ್ಟಿ ಸಿಕ್ಕೇ ಬಿಡ್ತದೆ, ಬರ್ರಿ ನಿಧಾನಕ್ಕೆ. ಅವಸರ ಮಾಡಬೇಡ. ನಾನು ಆ ಆಟದವನ್ಗೆ ಹೇಳ್ದೆ ಮನೆವರೆಗೂ ಬಿಟ್ಬಿಡಪ್ಪ ಅಂತ, ಅವನು ಮೇನ್ ರೋಡ್ಗೆ ಬಿಟ್ಟೋದ. ಇಲ್ಲಾಂದಿದ್ರೆ ಮನೆ ಹತ್ರಕ್ಕೆ ಬಂದಿರೋರು. ಹೇಳ್ತು ನಿಮ್ಮ ಅಪ್ಪಾಜಿ ಮನೆ ಹತ್ರಕ್ಕೆ ಬಿಡಪ್ಪ ಅಂತ. ನೋಡ ಆಟದವನು ಅಲ್ಲೆಯ ಬುಟ್ಟ. ಸರ್ ಬರ್ರಿ, ಇನ್ನ ಹೊಸಿ ದೂರನೇ. ಬರ್ರಿ ನಡ್ಕೊಂಡು ಹೋಗು. ಹ್ಞೂ ಸರಿ ಕಣವ. ಹ್ಞೂ ನಡಿ ಆಯ್ತು ಹೋಗುಮ. ಅಗೋ ಇದ್ಯಾರು ಅಲ್ಲಿ ಹೋಗ್ತಾ ಇರೋದು? ಶಾಂತಕ ಇದ್ದಂಗವಳೆ. ಹ್ಞೂ ಶಾಂತಕನಿಯ ಊರ್ಗ್ ಹೋಗಿದ್ರಲ್ವೇ? ಓ ಬಂದ್ಬಿಟ್ಟವ್ರೆ ಆಗ್ಲಿಯ. ಮಗಳು ಅಳಿಯನ್ನ ಒಟ್ಟಿಗೆ ಜೊತೆಗೆ ಕರ್ಕ ಬಂದವ್ರೆ. ತಡಿ ತಡಿ ಮಾತಾಡ್ಸುಮ. ಓಯ್ ಶಾಂತಕ, ಶಾಂತ, ಅವ ಅವ ನೋಡಲ್ಲಿ ಗುಂಡಜ್ಜಿ ಕರೀತಾದೆ. ಅಲ್ಲಿ ಬರ್ತಾದೆ ನೋಡವ. ಏನು ಗುಂಡಜ್ಜಿನೇ? ಗುಂಡಜ್ಜಿ ಯಾಕೆ ಇಲ್ಲಿ ಬಂದದ್ದು? ತಡಿ ನೋಡ್ತೀನಿ.
ಏ ಶಾಂತ, ಇದ್ಯಾ ನಮ್ಮಿ ರೋಡ್ನಾಗೆಯ ಮಗಳೊಳಗೆ ನಿಲ್ಸ್ಕೊಂಡು ಮಾತಾಡ್ತಾ ನಿಂತಿದ್ದೀರಲ್ಲ? ಬಿರ್ಬಿರ್ನೆ ಹೆಜ್ಜೆ ಹಾಕ್ರಿ, ಇನ್ನೇನು ಮನೆ ಸಿಗ್ತದೆ.
ರೀ ಅಲ್ಲಿ ಗುಂಡವ ಕರೀತಾದೆ, ನೀವು ಹೋಗಿರ್ರಿ. ಬರ್ತೀವಿ. ಅದೇನು ಗುಂಡವ ಕರೀತಾದೆ, ಇದ್ಯಾಕೆ ಇಲ್ಲಿ ಬಂತು ಗುಂಡವ? ನೋಡ್ಕೊಂಡು ಕೇಳ್ಕೊ ಬರ್ತೀನಿ, ನೀವು ಹೋಗಿರ್ರಿ, ನಾನು ಕರ್ಕೊ ಬರ್ತೀನಿ ಮಗಳೊಳಗಿನ. ಹೋಗಿರ್ರಿ.
ಹ್ಞೂ ಸರಿ ಸರಿ, ಹ್ಞೂ ಬಿರ್ಬಿರ್ನೆ ಬರ್ರಿ. ಹ್ಞೂ ಅಳಿಯನ್ರಿ ಬರ್ರಿ ಹೋಗುಮ. ಹ್ಞೂ ಸರ್ಕೊಂಡು ನಡೀರಿ ಮಾವ. ಹ್ಞೂ ಬರ್ತೀನಿ. ಹ್ಞೂ ರವ ಮಗಳು ಮಾತಾಡ್ಕೊ ಬರಲಿ, ನಡೀರಿ ನಾವು ಹೋಗುಮ.
ಅಯ್ಯೋ ತಡೀರಿ ಅಳಿಯನ್ರೆ, ನೀವ್ಯಾಕೆ ನಿಮ್ಮ ಮಾವನ ಜೊತೆ ಹೋಯ್ತೀರಿ? ನೀವು ಮೊದಲನೇಕಿತ ನಮ್ಮ ಮನೆಗೆ ಬರ್ತಿದ್ದೀರಿ, ಆರತಿ ಮಾಡಿ ಒಳಗೆ ಕರ್ಕೋಬೇಕು. ರೀ ಇರು ಬರ್ತೀನಿ, ಅದೇನು ಗುಂಡವ ಕರೀತಾ ಇದೆ ಕೇಳ್ಕೊಂಡ್ ಬರ್ತೀನಿ ತಡಿ.
ಹ್ಞೂ ಸರಿ ಸರಿ ಹಂಗಾರೆ. ಹಾಂ ಬಿರ್ನೆ ಏನು ಕೇಳು.
ಓ ಗುಂಡವ, ಇದ್ಯಾ ನೀನ್ ಇಲ್ಲಿ? ಇದ್ಯಾಕೆ ಇಲ್ಲ ಅಡ್ಡಾಡ್ತಿದ್ದಿ ಹಿಂಗೆ ರೋಡಾಗೆ?
ಏ ಅದ, ಏ ನಮ್ ಲಕ್ಷ್ಮು ಇಲ್ಲಯ್ಯ ಬ್ಲೌಸ್ ಹೊಲಿ ಹಾಕಿದ್ಲು ಆ ಕಡೆ ಮನೆ ಹತ್ರ. ಅದೇ ನೀನು ಮಗಿಗೆ ಹೊಲಿ ಹಾಕಿದ್ದಲ್ಲ ಸುಸ್ಮಂಗೆ, ಅವಳ ಹತ್ರ ಜಾಕೆಟ್ ಹೊಲಿ ಹಾಕಿದ್ಲು. ಅದಕ್ಕೆ ಕೇಳ್ಕೊಂಬರಕತ್ತೆ ಆಗೈತೇನೋ ಅಂತ ಹೇಳಿದ್ಲ, ಅದಕ್ಕೆ ಬಂದೆ ಕಣೆ. ನೀನ್ಯಾನು ಹಿಂಗೋಗಿ ಹಿಂಗ್ ಬಂದ್ಬಿಟ್ಟಿದ್ಯಾ ಬೀಗ್ರ ಮನೆಗೆ? ಹೋತಾರೆ ಬರ್ತೀನಿ ಅಂತ ಹೇಳಿದ್ದೆ. ಓ ಹೌದೇ? ಹೊಲ್ದವಳಂತ ಯವ್ವ, ಇಸ್ಕೊಂಡ ಹೆಂಗೆ? ಅಯ್ಯೋ ಇಲ್ಲ ಕಣಮ್ಮಿ, 7 ದಿನ ಆಯ್ತು ಗೊತ್ತೆ ಕೊಟ್ಟಿದ್ದು, ಯುಗಾದಿ ಹಬ್ಬದ ಹಿಂದಕ್ಕೂ ಕೊಟ್ಟಿದ್ದು ನಾನು. ಇನ್ನೂ ಹೊಲ್ದಿಲ್ಲ. ಅದಕ್ಕೆ ಲಕ್ಷ್ಮಿ ಕೇಳ್ಕೊ ಬಾ ಅಂದ, ಕೇಳಿದ್ದೆ, ಇನ್ನೂ ಹೊಲ್ದಿಲ್ಲ ಕಣಕ, ಸಾಯಂಕಾಲ ಕೊಡ್ತೀನಿ ಅಂತ ಅಂದ್ಲು. ಅದಕ್ಕೆ ಬತ್ತಿದ್ದೆ, ಆಟದ್ಗೆ ನೀವು ಕಂಡ್ರಿ. ಇದ್ಯಾನು ಶಾಂತ ಬೀಗ್ರ ಮನೆಗೆ ಹೋಗಿ ಇವತ್ತೇ ಬರ್ತಾವಳಲ್ಲ ಅನ್ಕೊಂಡು ನಾನುವೇ ಕರ್ದೆ ಕಣವ. ಏ ಇಲ್ಲ ಕಣ್ಗುಂಡವ, ಒತ್ತಾರೆ ಎಲ್ಲ ಬರಕಾಗತ್ತೆ. ಅದುವೇ ಕುಸ್ಮುನ ಇಲ್ಲೇ ಬಿಟ್ಟು ಹೋಗಿದ್ನಲ್ಲ ನಿಮ್ಮ ಮನೆಯಾಗೆ, ಅದಕ್ಕೆ ಮಗ ಒಬ್ಳೇ ಇರ್ತಾಳೆ ಅಂತ ಬಂದ್ಬಿಟ್ಟು ಆತಗೆ. ಇವ್ರು ಬೇರೆ ಕೆಲಸ ಅದೇ ಅಂತ ಅಂದ್ರ, ಹೊಲ್ದತ್ರ ಹುಸಿ ಹೋಗ್ಬೇಕು ಅಂತಂದ್ರ ಅದಕ್ಕೆ ಬಂದು, ಅದಕ್ಕೆ ಅವ್ರನ್ನ ಬೀಗ್ರನ್ ಕೇಳ್ಕೊಂಡು ಸುಸ್ಮನ್ವೇ ನಮ್ಮ ಅಳಿಯಂದ್ರುನುವೆ ಕರ್ಕೊ ಬಂದಿದ್ದೀವಿ. ಒಂದು ವಾರ 15 ದಿವಸದ ಮಟ್ಟಿಗೆ ಇರ್ಸ್ಕೊಂಡು ಕಳಿಸ್ತೀವಿ ಅಂತ ಕರ್ಕೊ ಬಂದಿದ್ದೀನಿ. ಗುಂಡಜ್ಜಿ ಚೆನ್ನಾಗಿದ್ಯಾ? ಹ್ಞೂ ಕಣವ ಮಗ, ನಾನ್ ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದ್ಯನವ? ಯಾವ ದಿನ ಆಯ್ತವ ನಿನ್ ನೋಡಿ? 3 ತಿಂಗಳೇ ಆಯ್ತು. ಮದ್ವೆ ಆಗಿ ಹೋದವಳು ಈ ಕಡೆಗ್ ಬರ್ಲೇ ಇಲ್ವಲ್ಲವ. ಅಳಿಯಂದ್ರೆ ನೀನ್ ಚೆನ್ನಾಗಿದ್ದೀ? ಚೆನ್ನಾಗಿದ್ಯನವ ಸುಷ್ಮಾ?
ಹ್ಞೂ ಅಜ್ಜಿ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಹ್ಞೂ ಕಣಪ್ಪ, ನಾನು ಚೆನ್ನಾಗಿದ್ದೀನಿ. ಎಲ್ಲಿ ಅಪ್ಪ ಅವನ್ನ ತಂಗಿನ ಎಲ್ಲಾರನ್ನು ಕರ್ಕೊ ಬರೋದಲ್ವೇ?
ಇಲ್ಲ ಕಣಜ್ಜಿ, ಅವರು ಇನ್ನೊಂದು ದಿವಸ ಬರ್ತೀನಿ ಅಂತ ಅಂದರು, ಈಗ ನೀವು ಹೋಗಿ ಬನ್ನಿ ಅಂತ ಹೇಳಿದ್ರು.
ಸರಿ ಕಣಜ್ಜಿ, ನಡಿ ಮನೆ ತಕ್ಕೆ. ನಮ್ ಕುಸ್ಮ ಅಲ್ಲೇ ಅವಳೆಯಾ ನಿಮ್ಮನೆ ತಕ್ಕೆ? ಹ್ಞೂ ಕಣ್ ಮಗ, ನಡೀರಿ, ಇದೇನ್ ರೋಡ್ ನಂಗೆ ಮಾತು. ನಡೀರಿ ಮನೆ ತವ ಮಾತಾಡುವ. ಹ್ಞೂ ಕಣವ್ವ, ಕುಸ್ಮನ ಗುಂಡನ್ ತವ ಮಂಜಿ ತವ ಬಿಟ್ಟು ಬಂದಿದ್ದೀನಿ. ಅಲ್ಲಿ ಲಕ್ಷ್ಮ ಅವಳೆ ತಗ ಮಾತಾಡ, ಅವಳು ನೋಡ್ಕೊತಾಳೆ. ಅವಳ ತವ ಆಟ ಆಡ್ಕೊಂಡು ಅವಳೆ ಮಕ್ಕಳೆಲ್ಲ ಆಟ ಆಡ್ಕೊಂಡು ಇದ್ರು. ಹೌದೇನಜ್ಜಿ? ಹಂಗಾರೆ ಎಲ್ಲ ಚೆನ್ನಾಗಿದ್ದೀರಾ? ಗುಂಡ ಮಂಜ ಎಲ್ಲಾರು ನೋಡಿ 7 ದಿನ ಆಯ್ತು ಅಜ್ಜಿ. ನನ್ಗಂತೂ ಯಾವಾಗ ಬರ್ತೀನೋ ಇಲ್ಲಿ ಅಂತ ಅನ್ಸ್ಬಿಟ್ಟಿತ್ತು ನಮ್ಮ ಮನೆಯಾಗೆ. ಏನ್ ಮಾಡೋದು, ಎಕ್ಸಾಮ್ ಬೇರೆ ಇತ್ತಲ್ಲ. ನಮ್ಮ ಮಾವಯ್ಯ ಬೇರೆ ನಿಮ್ ತವ್ರ ಮನೆಯಿಂದ ಅಲ್ಲಿ ಹೋಗಕ್ಕೆ ದೂರ ಆಯ್ತದೆ ಕಣವ, ಇಲ್ಲಯ್ಯ ರಮೇಶನೇ ಬಿಡ್ತಾನೆ ಅಂತ ಹೇಳಿದ್ರ. ನಮ್ಮ ಮನೆಯವರೇ ಅತ್ತೆಗೆ ಕಾಲೇಜ್ಗೆ ಬುಟ್ಟಿ ಕರ್ಕೊ ಬರೋರು. ಅದಕ್ಕೆ ನಾನು ಬರ್ಲಿಲ್ಲ. ಇನ್ನೇನು ಎಕ್ಸಾಮ್ ಎಲ್ಲ ಆದ್ಮೇಲೆ ಅವಯ್ಯ ಬಂದು ಕರ್ಕೊಂಡು ಹೋಯ್ತದೆ ಅಂದ್ಬಿಟ್ಟು ನಾನು ಅಲ್ಲೇ ಇದ್ದೆ. ನನ್ಗಂತೂ ಯಾವಾಗ ಬರ್ತೀನೋ ನಿಮ್ನೆಲ್ಲ ಯಾವಾಗ ನೋಡ್ತೀನೋ ಅಂತ ಅನ್ಸ್ಬಿಟ್ಟಿತ್ತು ಕಣಜ್ಜಿ. ಹೌದೇನ್ ಮಗ, ನನ್ಗೂ ಅಷ್ಟೇ ಕಣವ. ನಾನು ಮೊನ್ನೆ ಎಲ್ಲ ಕೇಳ್ತಿದ್ದೆ ಶಾಂತಕ್ಕನ ಮತ್ತೆ ಗೌಡ್ರನ್ನ. ನಿಮ್ಮ ಅಪ್ಪಾಜಿ ಅಂತೂ ಯಾವಾಗೂ ಸಾಯಂಕಾಲ ಆದ ಸರಿ ಬೆಳಗ್ಗೆ ಆದ ಸರಿ ನಿನ್ ನೆನ್ಸ್ಕೊತಾ ಇದ್ದಿದ್ದೆ ಕಣವ. ಮೊದ್ಲೇ ನಿನ್ ಕಂಡ್ರೆ ಸೋಬೋ ಆಸೆ ಗೌಡ್ರಿಗೆ. ಮೊದ್ಲೇ ಕೇಳ್ತಾನೆ ಇರೋದು, ಹೋಗ್ ನಡ್ಕೊ ಬರ್ಬೇಕಿತ್ತು, ಹೋಗ್ ನಡ್ಕೊ ಬರ್ಬೇಕಿತ್ತು ಅಂತ ಹೇಳ್ತಾ ಇರೋದು.
ನಾನು ಕೇಳ್ದೆ ಯಾವಾಗ ಕರ್ಕೊ ಬರ್ತೀರಿ ಅಂತ. ಅದಕ್ಕೆ ಹೋದ್ರು ನಿಮ್ಮ ಮನೆಗೆ ಬೆಳಗ್ಗೆನೆ ಒತ್ತಾರನೆ ಕುಸ್ಮನ್ ನಮ್ಮ ಮನೆಗೆ ಬಿಟ್ಬಿಟ್ಟು ಹೋದ್ರು. ನೋಡ್ಕೊ ಬರ್ತೀವಿ, ಹಂಗೆ ಕೇಳ್ತೀವಿ ಬೇಗ್ರುನ ಕಳ್ಸಿರ ಕರ್ಕೊ ಬರ್ತೀವಿ ಅಂತ. ನಾನು ಹೋಗ್ ಮಗ, ಏನು ಹತ್ರ ಏನ್ ಬೇಡ, ಕುಸ್ಮ ಇರ್ತಾಳ್ ಕಣ್ತಾಗ ನಮ್ಮ ಮನೆಯಾಗೆ ಅಂತ ಹೇಳ್ದೆ. ಇದ್ ಬೇಕಾದ್ರೆ ಇದ್ ಬರ್ರಿ ಅಂತ. ಬಂದ್ಬಿಟ್ಟವ್ರೆ ಆಗ್ಲೇ, ಕರ್ಕೊಂಡ್ ಬಂದೇ ಬಿಟ್ಟವ್ರೆ. ಹ್ಞೂ ಕಣ್ಗುಂಡಜ್ಜಿ, ನಾ ಮತ್ತೆ ಮಾವನುವೆ ಹೇಳಿದ್ರು ಅಪ್ಪ ಅವಂಗೆ, ಇರ್ರಿ ಇದ್ದೋಗ್ರಿ, ಬೆಳಗ್ಗೆ ಓತಾರೆ ಹೋಗಿವ್ರಂತೆ ಅಂತ. ಅದೇ ಅಪ್ಪಾಜಿಗೆ ಏನೋ ಕೆಲ್ಸದೆ, ಮತ್ತೆ ಕುಸ್ಮನು ಬೇರೆ ಪಾಪ ಬಿಟ್ಟು ಬಂದಿದ್ರಲ್ಲ ನಿಮ್ಮ ಮನೆಗೆ, ಸುಮ್ಮನೆ ಅಳ್ತಾಳೆ ಅನ್ಬಿಟ್ಟು ಅದಕ್ಕೆ ಇಲ್ಲ ಹೋಯ್ತೀವಿ ಅಂತಂದ. ಅದಕ್ಕೆ ನಮ್ಮ ಮಾವನು ಪಾಪ ಬೇಸರ ಮಾಡ್ಕಂತು, ಅಯ್ಯೋ ಇದ್ದೋಗ್ರಿ, ಕೋಳಿ ಗಿಳಿ ಕೂತಿ ನೀ ನಾಟಿ ಕೋಳಿಯ ಉಂಡೋಗಿವ್ರಂತೆ, ಇದ್ದೋಗ್ರಿ ಅಂತ ಹೇಳ್ತಾ ನಮ್ಮ ಮನೆಯಪ್ಪನು ಹೇಳ್ತು. ಆದ್ರೆ ಇವರೇ ಇರ್ಲಿಲ್ಲ. ಇನ್ನೊಂದಪ್ಪ ಬರ್ತೀವಿ, ಮಗನು ಸುಸ್ಮು ಕುಸ್ಮನು ಕರ್ಕೊ ಬರ್ತೀವಿ ಜೊತೆಯಾಗಿ, ಅವಾಗ ಇದ್ದೋಯ್ತೀವಿ ಅಂತ ಅಂತ ಅಂತ. ಅದಕ್ಕೆ ಸರಿ ಅಂತ ನಮ್ಮ ಅವ್ವಯ್ಯ ಕೇಳ್ತು, ಅಪ್ಪಾಜಿ ಕರ್ಕೊಂಡೋಯ್ತೀವಿ ನಮ್ಮ ಮಗಳಿಂದ ಅಂತ. ಅದಕ್ಕೆ ಸರಿ ಆಯ್ತು ಅಂತ ಅಂದ್ರು. ಅದಕ್ಕೆ ಕಳಿಸ್ಕೊಟ್ರು. ಹೆಂಗೋ ಒಳ್ಳೇದು ಕಂಡು ಬಿಡು ಮಗ. ನೀನ್ ಚೆನ್ನಾಗಿದ್ಯಾ ತಾನೇ? ಅತ್ತೆ ಮಾವನ ಮನೆ ಎಲ್ಲ ನಿಂಗೆ ಇಡಿಸ್ತೇನವ. ಎಲ್ಲ ಹೊಂದಾಣಿಕೆ ಐತೆ, ಅಲ್ಲೇನು ತೊಂದರೆ ತಾಪತ್ರೆ ಎಲ್ಲ ಏನಿಲ್ಲ ತಾನೇ? ಅಯ್ಯೋ ಏನಿಲ್ಲ ಕಣಜ್ಜಿ, ಅವರು ತಮ್ಮನ್ ಚೆನ್ನಾಗೇ ನೋಡ್ಕೋತಾರೆ. ಹ್ಞೂ ಕಣವ, ಗೊತ್ತಾಯ್ತದೆ, ನೀನ್ ನೋಡಿದ್ರೆ ಗೊತ್ತಾಯ್ತದೆ. ಸಣ್ಣಕಾಗಿದ್ದೆ ಈಗೋಸಿ ದುಂಡುಂಡಿಗೆ. ಇಲ್ಲಿದ್ದಾಗ ನಿಮ್ಮ ಅಪ್ಪನ ಮನೆಯಾಗೆ ಆವಾಗ ಸರ್ಗೋದಂಗಿದ್ದೆ. ಓಸಿ ಇವಾಗ ನೋಡು ಲಕ್ಷ ಲಕ್ಷಣವಾಗಿದ್ಯಾ. ಇವಳೆಯ ನಮ್ ಸುಷ್ಮಾ ಅಂತ ಅನ್ಸೋ ಹಂಗಿದ್ಯಾ ಕಣವ. ನೋಡಕ್ ಯಾರು ಕಣ್ಸಾಲ್ದಿವಾಗ ನಿನ್ನ. ಅವಾಗೆಲ್ಲ ನೀನು ಓದುವಾಗ ಎಷ್ಟ್ ಸಣ್ಣಕ್ಕೆ ಒಸಿ ತಿಂತಾ ಇದ್ದೆ, ತಿಂದಿರಾ ಉಂಡಿರಾ, ಬರೀ ಪ್ಯಾಂಟ್ ಶರ್ಟ್ ಹಾಕೊಂಡು ದೆಂತದು ಕೂದಲೆಲ್ಲ ಕಟ್ ಮಾಡ್ಕೊಂಡು ಹೆಂಗಿದ್ದೆ. ಈಗ ನೋಡ್ ಮಗ, ಎಷ್ಟ್ ಕಳೆ ಬಂದದೆ ಮಗದ ಮೇಲೆ. <laughs> ಹೌದೇನಜ್ಜಿ? ಸರಿ ಬಿಡು, ಇನ್ಮ್ಯಾಕೆ ಹಿಂಗೆ ಇರ್ತೀನಿ ಕಣ.
ಸರಿ ಶಾಂತ, ನಡಿಯಮ್ಮಿ. ಯೋಟ ತನಕ ರೋಡಲ್ಲೇ ಅಳಿಯಂದ್ರೂ ಕಾಯಿಸ್ಕೊಂಡು ನಿಂತ್ಕೊಳ್ಳೋದು. ಗುಂಡವ ಇಲ್ಲಿ ಮನೆಗೆ ಪಕ್ಕದಲ್ಲೇ ಸಿಗಕ್ಕಿಲ್ವೇ? ಅಲ್ಲಿ ಮಾತಾಡಿವ್ರಂತೆ ಬರ್ರಿ. ಈ ಹೆಂಗಸ್ರಿಗೆ ಮಾತು ಅಂದರೆ ಸಾಕಪ್ಪ, ಎಲ್ಲಿರ್ತೀವಿ ಎಲ್ಲಿ ಏನು ಮಾತಾಡ್ತಿದೀವಿ ಅಂತಾನೆ ಗೊತ್ತಾಗಲ್ತು. ಅಲ್ಲಲ್ಲೇ ನಿಂತ್ಕೊಂಡು ಗಂಟುಗಟ್ಲೆ ಕುಯ್ತಾ ಕೂತ್ಕೋತೀರಿ. ಬರ್ರಿ, ಇಲ್ಲಿ ನಾವು ಗಂಡಸರು ನಿಂತ್ಕೊಂಡು ಕಾಯ್ತಿದ್ದೀವಿ ಅಂತ ತಿಳಿಯಕ್ಕಿಲ್ವೇ ನಿಮಗೆ? ಗುಂಡವ ನಡಿ ಮನೆ ತಕ್ಕೆ.
ಹ್ಞೂ ಕಣ್ಗೌಡ್ರೆ, ಅಯ್ಯೋ ನಾನು ಮಗನ್ ನೋಡಿ ಸಂತೋಷಕ್ಕೆ ಇಲ್ಲೇ ಮಾತಾಡ್ಸ್ಕೊಂಡು ನಿಂತ್ಕೊಬಿಟ್ಟಿದ್ದೀನಿ. ಪಾಪ ನಾಳೆ ಅಂದ್ರೆ ಯೋನ್ ಅನ್ಕೊಂಡ್ರೆ ಯೋನ್ ಅನ್ಕೊಂಡ್ರೆ, ಪಾಪ ರೋಡ್ನಾಗೆ ಮಾತಾಡ್ಸ್ಕೊಂಡು ನಿಂತ್ಕೊಬಿಟ್ಟಿದ್ದೀನಿ. ತಪ್ಪಾಯ್ತು ಕಣಪ್ಪ, ನಡೀರಿ ಮನೆ ತಕ್ಕೆ ನಡೀರಿ. ಪಾಪ ನೀವು ಈಗ ತಾನೇ ನಮ್ಮೂರ್ಗೆ ಬಂದಿದ್ದೀರಾ, ಮದ್ವೆ ಮುಗಿಸ್ಕೊಂಡು ಹೋದವ್ರು ಇವಾಗ ಕರ್ಕೊ ಬಂದಿದ್ದೀರಾ ನಮ್ಮ ಮಗಿನ. ನಾನು ನೋಡಿ ಸಾನೆ ದಿವಸ ಆಯ್ತಲ್ಲ, ಹಂಗಾಗಿ ಮಾತಾಡ್ಸ್ಕೊಂಡು ರೋಡಾಗೆ ನಿಂತ್ಕೊಬಿಟ್ಟಿದ್ದೆ ಕಣಪ್ಪ. ಬೇಸರ ಮಾಡ್ಕೋಬೇಡ್ರಿ ನನ್ ಕಂಡ್ರೆ. ನಡೀರಿ ನಡೀರಿ, ಹೋಗುಮ. ಗೌಡ್ರಿಗಂತೂ ಬೋ ಖುಷಿ ಆಗ್ಬಿಟ್ಟೈತೆ ಮಗಳು ಬಂದಿರೋದು. ನಿಮ್ಮ ಮಾವ ಹಿಂಗೆ ಮಗಳಂದ್ರೆ ಬೋ ಇಷ್ಟ ಕಣಪ್ಪ.
ಅದಕ್ಕೆ ಬಿರ್ಬಿರ್ನೆ ಮನೆ ಕರ್ಕೊಂಡು ಹೋಗ್ಬೇಕು ಅಂತ ಅವ್ರಿಗೆ. <laughs> ನಡಿಯಪ್ಪ, ನಡೀರಿ ಮನೆಗೆ ಹೋಗುಮ.
ಅಯ್ಯೋ, ಹಂಗೇನಿಲ್ಲ ಬಿಡು ಗುಂಡಜ್ಜಿ. ನೀವು ಪಾಪ ಸುಸ್ಮನ್ನೆಲ್ಲ ನೋಡಿ 7 ದಿನ ಆಯ್ತಲ್ವಾ, ಅದಕ್ಕೆ ಪಾಪ ಮಾತಾಡ್ಸ್ಕೊಂಡು ನಿಂತ್ಕೊಂಡಿದ್ದೀರಿ. ಇನ್ನೇನು ಮಾಡೋಕ್ಕಾಯ್ತದೆ, ಪರವಾಗಿಲ್ಲ ಬಿಡ್ರಿ. ಹ್ಞೂ, ಸರಿ ಸರಿ ಗುಂಡವ, ನಡಿ ಬಾ ಮನ್ತಕ್ಕೆ. ಹ್ಞೂ.
ಹೋಗಂಡ್ ನಡೀರಿ ಗೌಡ್ರೆ. ಏನ್ ಗೌಡ್ರೆ, ಇವತ್ತು ವಿಶೇಷ? ಮಗಳು ಅಳಿಯನ್ ಬೇರೆ ಕರ್ಕೊ ಬಂದಿದ್ದೀರಿ, ಹಂಗಾರೆ ನಾಟಿ ಕೋಳಿ ಕುಯ್ಯೋದೆಯಾ?
ಅಯ್ಯೋ, ಅದೆಂಗಾಯ್ತದೆ ಗುಂಡವ? ನಮ್ಮ ಬೀಗ್ರೆ ಯಾಕೆ ಕುಯ್ತೀವಿ ಅಂತ ಅಂದಿದ್ರು. ಇವತ್ತು ನಾಟಿ ಕೋಳಿ ಕುಯ್ತೀವಿ ಅಂತಾನೆ ಹೇಳಿದ್ರು, ಉಣ್ಕೊಂಡೆ ಹೋಗ್ರಿ ಅಂತ. ನಾವು ಇವತ್ತು ಶನಿವಾರ ಅಲ್ವೇ, ಎಳ್ಳುಂಡೆವು. ಶನಿವಾರ ತಿನ್ನಕ್ಕಿಲ್ವಲ್ಲ, ಏಳ್ದು ಬೇಡ, ನಾವು ಇವತ್ತು ತಿನ್ನಕ್ಕಿಲ್ಲ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಇವತ್ತು ಮಾಡಲ್ಲ, ನಾಳೆ ಇವತ್ತಾರ ಇದ್ರೆ ಭಾನುವಾರ ಅಲ್ವೇ, ನಾಳೆ ಕುಯ್ದ್ಬಿಡಿದ್ಯಾ. ಬೆಳಗ್ಗೆನೆಯ ಒಂದು ಕೋಳಿ ಕುಯ್ದ್ಬಿಟ್ಟು ನಮ್ಮ ಮಗಳೊಳಿಯಂಗೆ ಇಕ್ಕೋದೆಯ. ನಾಳೆ ಮಾಡ್ಬಿಡ್ತೀವಿ. ನೀವು ಏನು ನಾಳೆ ಎಲ್ಲ ಒಲೆ ಹಚ್ಚಕ್ ಹೋಗ್ಬೇಡ್ರಿ. ಲಕ್ಷ್ಮಕ್ಕ ಹಿಂಗು ಹೇಳ್ತೀನಿ, ತಿಮ್ಮಣ್ಣಂಗು ಹೇಳ್ತೀನಿ. ಬರ್ರಿ, ಇಲ್ಲೆಯ ಬಂದು ಉಣ್ಣೋಗ್ರಿ. ಯಾರು ಯಾರು ಏನು ಮನೇಲಿ ಒಲೆ ಹಚ್ಚಕ್ಕೆ ಹೋಗ್ಬೇಡ್ರಿ. ನಮ್ಮ ಮಗಳು ಅಳಿಯ ಎಲ್ಲ ಬಂದಿಲ್ವಿ. ಇನ್ಮ್ಯಾಕೆ ನನ್ನ ಮನೆಗೆ ಹಬ್ಬ ಇನ್ನು 15 ದಿನ. ನನ್ನ ಮಗಳು ಅಳಿಯ ಬಂದಿಲ್ವೇ, ಅದಕ್ಕೆ ಬಾ ನೀನುವೇ, ಗೊತ್ತೈತೆ.
ಓ ನೋಡಪ್ಪ ಗೌಡ್ರನ, ಮಗಳು ಅಳಿಯ ಬಂದಿರೋದಕ್ಕೆ ಏನ್ ಖುಷಿಯಾಗಿದಾರ ಅಂತ. <laughs> ಒಳ್ಳೇದು ಕಣ್ ಗೌಡ್ರೆ. ಸರಿ, ಬರ್ತೀವಿ ಕಣ್ ತಕೊಳ್ಳಿ, ಪಕ್ಕದಲ್ಲೇ ಇರ್ತೀವಿ, ಬರ್ತೀವಿ. ನಡೀರಿ, ಇವಾಗ ಹೋಗುವ. ಸರಿ ಕಣ್ಕೊಂಡವ. ನೋಡಿ, ಎಷ್ಟೋ ತನಕ ಇಲ್ಲೇ ಮಾತಾಡ್ಕೊಂಡು ಕೂತಿದೀವಿ ಪಾಪ ಅಳಿಯಂದ್ರಿಗೆ. ಅಲ್ಲಿಂದ ನಡ್ಸ್ಕೊಂಡ್ ಬಂದಿದೀವಿ. ಹ್ಞೂ, ಇದ್ಯಾಕೆ ಮಿಸ್ ಅಂತ ನಾನುವೇ ಅದನ್ನ ಯಾಕೆ ಹೇಳ್ಬೇಕು ಅಂತಿದ್ದೆ. ಯಾಕೆ ಎಲ್ಲ ನಡ್ಕೊ ಬಂದಿದ್ದೀರಿ? ಏನ್ದ್ರಲ್ಲಿ ಬಂದ್ರಿ ಇವರು? ಆಟೋದವ್ನ್ಗೆ ಹೇಳಿದ್ರೆ ಮಂತಕ್ಕೆ ಬಿಟ್ಟೋಗವನು. ಇದ್ಯಾಕೆ ಇವ್ರು ನಡ್ಕೊ ಬರ್ತಾವ್ರಲ್ಲ ಅಂತ ಅನ್ಕೊಂಡಿದ್ದೆ. ಯಾಕಮ್ಮಿ? ಅಯ್ಯೋ ಅದೇ, ಆಟೋದವನ ಪಾಪ ಬಿಡೋನು ಯಾಕೋ ಅಲ್ಲಿ ಅರ್ಜೆಂಟಾಗಿ ಯಾವುದೋ ಬಸ್ ಹೆಂಗ್ಸ್ನ ಕರ್ಕೊಂಡು ಹೋಗ್ಬೇಕಿತ್ತು ಆಸ್ಪತ್ರೆಗೆ. ನೋವು ನೋವು ಅಂತಿದ್ಲ, ಹೆರಿಗೆ ನೋವು ಬಂದ್ಬಿಟ್ಟಿತ್ತು ಪಾಪ. ಇನ್ನೇನು ಮಾಡೋದು? ನೀನು ನಮ್ಮ ಮನೆಯಪ್ಪನ ಬುದ್ಧಿ ಗೊತ್ತಲ್ಲ ನಿನಗೆ. ಅದಕ್ಕೆ ಅಯ್ಯೋ ಇಲ್ಲ ಬಿಡೋಣ, ನಾವು ನಡ್ಕೊಂಡು ಹೋಯ್ತೀವಿ ಅಂತ ಅಂದರು. ಅದಕ್ಕೆ ಪಾಪ ಆಟೋದವನು ಅಲ್ಲೇ ಬುಟ್ಟ. ನಾನು ಬಿಟ್ಬಿಟ್ಟು ಬರ್ತೀನಿ ಅಂತ ಹೇಳ್ದ. ಆ ಮಗಿಂದು ನೋವು ನೋವು ನೋಡೋಕ್ಕಾಗದೆ ನಮ್ಮ ಮನೆಯಪ್ಪನು ಬೇಡ ಬೇಡ ಬಿಡಿ, ನಾವು ನಡ್ಕೊಂಡೆ ಹೋಯ್ತೀವಿ, ಪರವಾಗಿಲ್ಲ, ಇಲ್ಲೆಯ ಮನೆಯ ಹೊಸ ಹತ್ರನೆಯ, ನೀವು ಕರ್ಕೊಂಡೋಗ್ರಿ ಮೊದಲು ಆಸ್ಪತ್ರೆಗೆ ಅಂತ. ಸರಿ ಅಂದ್ಬಿಟ್ಟು ಸರಿ ಅಂತ ನಡ್ಕೊಂಡೆ ಬಂದು. ಓ ಹೌದೇ? ಪಾಪ ಹೋಗ್ಲಿ ಬಿಡು. ಹೆಂಗೋ. ಹ್ಞೂ ಕಣ್ಗುಂಡಜ್ಜಿ, ಪಾಪ ಅವಕ್ಕಯ್ಯ ಸಾನ್ಯ ನಾಳ್ತಿತ್ತೆ ನೋವಿಗೆ. ಅದಕ್ಕೆ ನಮ್ಮ ಮನೆಯವರು ಅಷ್ಟೇ, ಇಬ್ರುವ, ಅಪ್ಪಾಜಿನೂ ಅಷ್ಟೇ, ನಮ್ಮ ಮನೆಯವರು ಅಷ್ಟೇ, ಇಬ್ರುವ ನಡ್ಕೊಂಡೆ ಹೋಗುಮ ನಡೀರಿ, ಪಾಪ ಅವ್ರನ್ನ ಕರ್ಕೊಂಡೋಗ್ಲಿ ಮೊದ್ಲು ಅಂತ ಹೇಳಿದ್ರ ಸರಿ ಅಂತ ಸುಮ್ಮನಾದು. ನಾವು ಅದಕ್ಕೆ ನಡ್ಕೊಂಡೆ ಬಂದು. ಓ ಹೌದೇ, ಹೋಗ್ಲಿ ಬಿಡವ. ಪಾಪ ಬಸ್ ಹೆಂಗ್ಸ್ ಬೇರೆ ಅಂತೀಯ, ನೋವು ಬೇರೆ ಕಾಣ್ಕೊಂಡದ್ದೆ ಅಂತೀಯ. ಪಾಪ ಮೊದಲು ಆಸ್ಪತ್ರೆಗೆ ಸೇರಿಸಿ ಹೋಗ್ಲಿ ಬಿಡ್ರಿ. ಇನ್ನಷ್ಟು ದೂರ, ಇನ್ನು ಸ್ವಲ್ಪ ದೂರನೇ ತಾನೆ, ನಡೆದ್ರೆ ಆಯ್ತು. ಇನ್ನೊಂದು ನಾಲ್ಕು ಹೆಜ್ಜೆ ನಡೆದ್ರೆ ಮನೆ ಸಿಗ್ತದೆ. ಹೋಗ್ಲಿ ನಡೀರಿ. ಹೆಂಗೋ ಹಂಗಾರೆ ಮಾವನಂಗೆ ಅಳಿಯನು ಅಂತೀರಾ? ಹ್ಞೂ ಕಣ್ಗುಂಡವ. ನಮ್ಮ ಮನೆಯಪ್ಪನಂಗೆ ನಮ್ಮ ಅಳಿಯಂದ್ರು. ಪಾಪ ಅವ್ರು ಎಷ್ಟು ಕೊರಗ್ಬಿಟ್ರಂತೀರಿ. ನಡಿಯತ್ತೆ, ನಡ್ಕೊಂಡೆ ಹೋಗುಮ. ಪಾಪ ಅವ್ರನ್ನ ಕರ್ಕೊಂಡೋಗಿ ಮೊದಲು ಅಂದ್ಬಿಟ್ಟು ಮಾವನು ಅಳಿಯನು ಮೊದಲು ನಮ್ನ ಇಳಿಸಿದ್ರು. ಹಂಗೆ ಲಗೇಜ್ ಎಲ್ಲ ಅಲ್ಲೇ ಅದೇ, ಬಟ್ಟೆ ಬ್ಯಾಗ್ ಎಲ್ಲ ಆಟೋದಲ್ಲೇ ಅದೇ. ಅಯ್ಯಪ್ಪ ಆಮಕ್ಕಿಂತ ತಂದು ಕೊಡ್ತೀವಿ ಪಾಪ, ಸಾನೆ ಅದೇ ಲಗೇಜು, ನೀವು ಹೋಗ್ರಕ್ಕಯ್ಯ, ಮನೆ ನನಗೆ ಗೊತ್ತು ಗೌಡ್ರ ಮನೆ, ತಂದು ಕೊಡ್ತೀನಿ ಹೋಗ್ರಿ ಅಂದ್ರು. ಪಾಪ ನಡ್ಕೊಂಡು ಲಗೇಜು ಹೆಂಗೆ ಎತ್ಕೊಂಡು ಹೋಗ್ತೀರಿ, ಬಟ್ಟೆ ಬ್ಯಾಗು ಅವು ಇವು ಎಲ್ಲ ಅಂತ ಅಂತ ಸರಿ ಅಂದ್ಬಿಟ್ಟು ನಾನು ಸರಿ ಕಣಪ್ಪ ಮಗ ಮನೆಗೆ ಗೊತ್ತಲ್ಲ ಅಂತ ಅಂದ್ಬಿಟ್ಟು ಹಂಗೆ ಬಂದು ಬಟ್ಟೆ ಬ್ಯಾಗೆಲ್ಲ ಅಲ್ಲೇ ಅದೇ ಆಟೋದಾಗೆ, ಅವ್ರನ್ನ ಆಸ್ಪತ್ರೆಗೆ ಸೇರಿಸ್ಬಿಟ್ಟು ತಗೊಬಂದು ಕೊಡ್ತೀನಿ ಅಂತ ಸರಿ ಅಂತ ಅನ್ಕೊಂಡು ಬಂದು. ಓ ಹೌದೇ, ನಾನು ಹಂಗೆ ಅನ್ಕೊಂಡೆ, ಇದೇನು ಬರೀ ಕೈಯಾಗ ಬರ್ತಾವ್ರಲ್ಲ ಇವರು, ಬಟ್ಟೆ ಬ್ಯಾಗು ಇಲ್ಲ ಅಂತ ಅನ್ಕೊಂಡೆ. ಹೌದಾ, ಆಟೋದಾಗೆ ಹೌದಾ? ಹ್ಞೂ ಕಣ್ಗುಂಡವ, ಆಟೋದಾಗೆ ಅದೇ. ಅಯ್ಯಪ್ಪಂಗೆ ಗೊತ್ತಂತೆ ನಮ್ಮನೆ, ತಂದು ಕೊಡ್ತೀನಿ ಅಂತ. ಸರಿ ಬಿಡು, ಅದನ್ನು ಹೊತ್ಕೊಂಡು ಯಾರು ಬರೋರು ಅಂದ್ಬಿಟ್ಟು ನಾವು ಸರಿ ಕಣಪ್ಪ ನಾವು ನಡ್ಕೊಂಡು ಹೋಯ್ತೀವಿ, ಆಸ್ಪತ್ರೆಗೆ ಅಯ್ಯಮ್ಮನ ಸೇರಿಸ್ಬಿಟ್ಟು ಆಮ್ಯಾಗ ತಂದು ಕೊಡು ಅಂದೆ. ಅದು ನಮ್ಮ ಬೀಗರು ಬೇರೆ ಕೇಳ್ಬೇಕಲ್ಲ. ಅಯ್ಯೋ ಒಂದು ಮಣ ಇದೇನೋ ಹಲಸಿನ ಮಾವಿನ ಹಣ್ಣಂತೆ, ಎಲ್ಲ ತುಂಬ ತುಂಬ ಕಳ್ಸೋರ್ ಕಣ್ಗುಂಡವ. ಎಲ್ಲಾರ್ಗು ಕೊಡ್ರಿ, ಗುಂಡವ ಅವ್ರಿಗೆ ಕೊಡ್ರಿ, ಆಮೇಲೆ ನಮ್ಮ ಮೈದವ್ರಿಗೆ, ಇವ್ರ ತಮ್ಮನವ್ರಿಗೆ ಕೊಡ್ರಿ ಅಂತ ಎಲ್ಲ ಹೇಳ್ತು. ಅವಳಿಗೆ ಕಟ್ ಕಳಿಸ್ಬೇಕು. ಏನ್ ಮಕ್ಳು ಇರೋಳಲ್ವಿ ಅವಳಿಗೆ, ಪಾಪ ಮಕ್ಳು ಮಕ್ಕ ನೋಡ್ಬೇಕಲ್ಲ. ಅದು ಅಲ್ಲದೆ ಮದ್ವೆಗೆ ಬದೇ ಬಂದು ಸಲ ಓಡಾಡೋಳೆ. ಅದಕ್ಕೆ ಯಾಕೆ ಕೊಟ್ಟು ಕಳಿಸ್ತೀನಿ ಅವಳಿಗೂ, ಮಗ ಕುಸುಮನ್ ಕೈಲಿ ಕೊಟ್ಟು ಕಳಿಸ್ತೀನಿ. ಅದಕ್ಕೆ ಎಷ್ಟೊಂದಿದ್ವಾ ಸಾಮಾನು, ಇವ್ರು ಬೇರೆ ಹಂಗೆ ತುಂಬ ಕಳ್ಸಿದ್ರ ನಮ್ಮ ಬೀಗರು. ಅದಕ್ಕೆ ಸರಿ ಅಂದ್ಬಿಟ್ಟು ಬೇಡ ಬೇಡ ಅಂತ ತುಂಬ ಕೊಡ್ಸವ್ರೆ ಅವ್ರು. ಅಯ್ಯೋ ನಮ್ಮ ಹತ್ರ ಐತೆ ನಮ್ಮ ಹಳ್ಳಿಯಾಗೆ, ಅದನ್ನ ಬೆಳ್ದಿದೀವಿ ಕಣ್ ತಕೊಳ್ಳಿ, ಬೇಡ ಇದು ಯಾಕೆ ಅಂದ್ರೆ ಅವ್ರು ಕೇಳಿಲ್ಲ. ತುಂಬ ತುಂಬ ಕಳ್ಸವ್ರೆ. ಇದ್ದೋಗ್ರಿ ಅಂದ್ರು ಇರಲಿಲ್ಲ, ಇದನ್ನು ಬೇಡ ಅಂತೀರಾ ಅಂದ್ಬಿಟ್ಟು ಒಂದು ಲಗೇಜು ಒಂದೊಂದು ಮೂಟೆ ಕಳ್ಸವ್ರೆ. ನೋಡಿ ಅದಕ್ಕೆ ಅದೆಲ್ಲ ಓದ್ಕೊ ಬರೋಕ್ಕಾಗಕ್ಕಿಲ್ಲ ಅಂತ ಅಂದ್ಬಿಟ್ಟು ಆಟೋದಲ್ಲೇ ಅದೇ ಎಲ್ಲ ತಂದಾಕ್ತೀನಿ ಅಂತ. ಅಯ್ಯಪ್ಪ ಸರಿ ಕಣಪ್ಪ ತಂದಾಕ್ಬಿಡು, ನಾವು ನಡ್ಕೊಂಡು ಹೋಗಿರ್ತೀವಿ ಅಂತ ಅಂದು. ಸರಿ ಕಣಕಯ್ಯ ಬತ್ತಿ ಸಾಯಂಕಾಲ ಅಷ್ಟಕ್ಕೆ ಇವು ಯಮ್ಮನ ಆಸ್ಪತ್ರೆಗೆ ಬಿಟ್ಬಿಟ್ಟು ಬತ್ತೀನಿ ಕಣಕಯ್ಯ ಅಂತ ಅಂದ. ಅದಕ್ಕೆ ಹಿಂಗೆ ಬಂದ್ವಿ ಕಣ ಗುಂಡವ. ಹೌದೇನು ಮಗ, ಹೋಗ್ಲಿ ಬಿಡು ತಂದ್ಕೊಡ್ತೇನೆ ಕಣ. ಸರಿ ನಡಿ ಮಗ. ಮಗಳು ಅಳಿಗೆ ನೀ ಎಷ್ಟೋ ತನಕ ಬೀದಿ ನಿಲ್ಸ್ಕೊಳ್ಳೋದು. ನಡ್ರಿ ನಡ್ರಿ ಹೋಗುಮ.
ಅಯ್ಯೋ ಇವ್ರು ಮುಗಿಯಕ್ಕಿಲ್ಲ ಕಣಪ್ಪ ಮಾತು. ಈ ಹೆಂಗಂಗಸ್ರು ಮಾತು ನಿಂತ್ಕೊಬಿಟ್ರೆ ಅಯ್ಯೋ ಇವ್ರ ಟೈಮ್ ಹೋಗೋದೇ ಗೊತ್ತಾಗಕ್ಕಿಲ್ಲ. ಬರ್ರವ ಸಾಕು ಮಾತಾಡಿದ್ದು, ಬಿರ್ಬರ್ನೆ ಬರ್ರಿ.
ಹ್ಞೂ ಬರ್ತೀವಿ ಬರ್ತೀವಿ, ನಡ್ರಿ ನಡ್ರಿ ನಡ್ರಿ.
ಏ, ನೋಡಿದ್ರಲ್ಲ ವೀಕ್ಷಕರೇ, ಈ ಹೆಂಗಸ್ರಿಗೆ ನಾವು ಎಲ್ಲಿದ್ದೀವಿ ಅಂತಾನೆ ಗೊತ್ತಾಗಕ್ಕಿಲ್ಲ. ಮಾತಿಗೆ ಅಂತ ನಿಂತ್ಕೊಬಿಟ್ರೆ ಬೀದಿಲೇ ಆಗಲಿ ಎಲ್ಲೇ ಆಗಲಿ ಗಂಟುಗಟ್ಲೆ ಕುಯ್ತಾ ನಿಂತ್ಕೊಬಿಡ್ತಾರೆ ಕಣ. ಪಾಪ, ಅವಳ ಮಗಳೊಳಗಿನ ಕರ್ಕೊ ಬಂದಿದ್ದೀವಿ, ರೋಡ್ನಾಗ ನಿಲ್ಸ್ಕೊಂಡು ಯೋಟ ತನಕ ಮಾತಾಡ್ತಾವ್ರು ನೋಡ್ರಿ. ನಮ್ಮ ಮನೆಯೊಳಗೆ ಬುದ್ಧಿ ಇಲ್ಲ ಹೊಸಿನೂ. ಬಿರ್ಬಿರ್ನೆ ಕರ್ಕೊಂಡು ಹೋಗುಮ ಅವಳ ಮಗಳನ್ನ ಅಳಿಯುನ ಅಂತಂದರೆ ರೋಡ್ನಾಗೆ ಮಾತಾಡ್ಕೊಂಡು ನಿಂತವಳೆ. ನಾನು ಯೋಟು ಅಂತ ಹೇಳೋದು, ಇವ್ರಿಗಂತೂ ಬುದ್ಧಿ ಬರೋಕ್ಕಿಲ್ಲ. ಅದೇನು ಮಾತಾಡ್ತಾರೋ, ಅಯ್ಯೋ ದೇವರೇ, ಹೊಸಿ ಮಾತಾಡಾರೆ ಇವರು ಹೆಂಗಸ್ರುಗಳು. ಅಯ್ಯೋ, ನಮಗೆ ತಲೆನೋವು ಬಂದ್ಬಿಡ್ತದೆ ಗಂಡಸ್ರುಗಳಿಗೆ ಇವ್ರು ಮಾತು ಕೇಳ್ತಾ ನಿಂತ್ಕೊಂಡ್ರೆ. ಮೊದಲು ನನ್ನ ಮಗಳೊಳಗಿನ ಮನೆ ಕರ್ಕೊಂಡೋಗಿ ಅವ್ರಿಗೆ ಚೆನ್ನಾಗಿ ನೋಡ್ಕೋಬೇಕು. ನನ್ನ ಮಗಳು 3 ತಿಂಗಳಾಯಿತು ನಮ್ಮ ಮನೆಗೆ ಬಂದು ಮದುವೆ ಮಾಡ್ಕೊಟ್ಟು ಕಳಿಸ್ದವ್ರು, ನಾವು ಇನ್ನೂ ಮನೆಗೆ ಕರ್ಕೊಬಂದಿರಲಿಲ್ಲ. ಅದಕ್ಕೆ ನಾನಂತೂ ನನ್ನ ಮಗಳು ಬಂದಿರೋಕೆ ನನ್ಗೆ ಬೋ ಖುಷಿ ಆಯ್ತಾ ಇದೆ. ನಮ್ಮ ಅಳಿಯಂದ್ರು ಅಷ್ಟೇ ಬೋ ಒಳ್ಳೆಯವರು. ನನ್ನ ಮಗಳನ್ನ ಅಯ್ಯೋ ಯಾವ ಚೆನ್ನಾಗಿ ನೋಡ್ಕೋತೀರಾ ಅಂತೀರಾ, ಅಯ್ಯೋ ಅಷ್ಟು ಚೆನ್ನಾಗಿ ನೋಡ್ಕೋತಾರೆ. ನನಗಂತೂ ಬೋ ಖುಷಿ ಆಯಿತು. ನಮ್ಮ ಅಳಿಯನಂತ ಅಳಿಯನ್ ಪಡೆಯೋಕ್ಕೆ ನಾನು 7 ಜನ್ಮದ ಪುಣ್ಯ ಮಾಡಿದ್ನೋ ಏನೋ. ನನ್ನ ಮಗಳು ಅಷ್ಟೇ ಎಷ್ಟು ಬಿಟ್ಟು ಪುಣ್ಯ ಮಾಡಿದ್ಲೋ ಏನೋ. ನಮಗಂತೂ ಬೋ ಖುಷಿ ಆಯ್ತಾ ಇದೆ. ಸರಿ ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಂಗೆ ಯಾರು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಕಣ್ ವೀಕ್ಷಕರೇ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ವಿಡಿಯೋನ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ಸರಿ ಬರೋಣೆ. ಸರಿ ವೀಕ್ಷಕರೇ, ಧನ್ಯವಾದಗಳು.